ಸೊ ಇದು ಈ ಸಲ ಬಿ ತುಂಬ ದುಃಖದಿಂದ ಹೇಳಬೇಕು ಅಂತ, ಖುಷಿ ಪನಿಷ್ಮೆಂಟ್ ಎಲ್ಲರಿಗೂ ಸಿಕ್ಕಿದಾಯ್ತು. ನಿಂಗೆ ಖುಷಿ. ಏ ಕುಡ್ಡಿ.
ಅವ ನೋಡಲ್ಲ, ಹೊಲಸ್ ಮಾರಿ ಹಂಗೆ ಮಾಡ್ಲತ್ತಾನ.
Hello guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀವಿ ಅಂತಂತಂದ್ರೆ,
ಗೇಮ್ ಆಡ್ತೀವಿ.
ಏನು ಗೇಮ್ ಅಂತಂದ್ರೆ, ಸೊ ಬಾಟಲ್, ಇದು ಬಾಟಲ್, ಇದು ಬಾಟಲ್ನ ಟೇಬಲ್ ಮೇಲೆ ಈ ರೀತಿ ಫ್ಲಿಪ್ ಮಾಡಿ ಸ್ಟ್ಯಾಂಡ್ ಮಾಡಬೇಕು. ಅದು ಸ್ಟ್ಯಾಂಡ್ ಯಾರು ಮಾಡ್ತಾರೆ, ಪಾನಿಪುರಿ ಇಟ್ಟಿರ್ತೀವಿ ಪ್ಲೇಟ್ನಾಗ ಈ ರೀತಿ ಇನ್ನು ಇಡಬೇಕು. ಈ ರೀತಿ ಪಾನಿಪುರಿ ಇಡ್ತಾ ಇದ್ದೀವಿ. ಅದು ಇಟ್ಟು ಯಾರು ಬಾಟಲ್ನ ನಿಲ್ಲಿಸ್ತಾರೆ ಅವ್ರು ಅಲ್ಲಿಂದ ಒಂದೊಂದು ಪಾನಿಪುರಿ ತಿನ್ನಬೇಕು. ಸೊ ಜಾಸ್ತಿ ವಟ್ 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 ಅನ್ಲಾರ್ದಂಗೆ ವಿಡಿಯೋ ಕಂಟಿನ್ಯೂ ಮಾಡೋಣ. ಅಲ್ಲಿ ತೆಗಿ.
ಎದ್ರಾಗ?
ತೆಗಿ, ಸಾಕು ಒಟ್ಟಾಕದು.
ಸ್ವಲ್ಪ ಕುಡಿಲಿಕ್ಕಿಡು.
ವೈ, ಅಲ್ಲಿ ಇಡು, ಅಕ್ಕಿ ಕುಡಿತಾವ. ಜಲ್ದಿ ಜಲ್ದಿ.
वरना दुश्मन आ जाएंगे पानी पूरी खाने।
ಸನಿ ಬಾಯ್, ಸನಿ ತೊಂಬ ಹಂಗೆ. ಏ ಕುಡ್ಡಿ.
ಅವ ನೋಡಲ್ಲ, ಹೊಲಸ್ ಮಾರಿ ಹಂಗೆ ಮಾಡ್ಲತ್ತಾನ.
ವಿಡಿಯೋ ಮಾಡ್ತೇವೆ.
ಚಾಲೂನಾಗೆ ಇಡ್ಬೇಕು.
ಅಸಲು ಅಂದಿದ್ ಮತ್ತೆಲ್ಲ ಕೊಡಿ.
ಹಾಂ, ಇಲ್ಲಿ ತೋರಿಸೀಗ. ಆಯ್ತು, ಇವಾಗ ಗೇಮ್ ಸ್ಟಾರ್ಟ್ ಮಾಡಬೇಕು. ಪೂರೀಸ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟದ. ಏನಂತಂದ್ರೆ, ಯಾರು ಬಾಟಲ್ ಈ ರೀತಿ ಹಾಕಿ ತ್ರೀ ಟೈಮ್ಸ್ ಪೂರಿ ತಿಂತಾರಂದ್ರೆ ಅವರೇ ವಿನ್ನರ್ಸ್. ಸೋತರಿಗೆ ಅವ್ರು ಏನೇ ಪನಿಷ್ಮೆಂಟ್ ಕೊಡ್ಬೋದು, ಅವ್ರ ಮೇಲೆ ಬಿಟ್ಟಿದೆ ಯಾವ ರೀತಿ ಪನಿಷ್ಮೆಂಟ್ ಕೊಡ್ತಾರಂದ್ರೆ. ಸೊ ಬೇಗ ಬೇಗ, ಜಲ್ದಿ ಜಲ್ದಿ.
ಹಾಯ್.
ಎಸ್. ವಾವ್. ಒಂದೇ, ಜಲ್ದಿ ಹೋಗ್ ಪಟ್ಟಂತ.
ಏ, ಚೀಟರ್, ಹಂಗೆಲ್ಲ ಮಾಡೋದೇ ಇಲ್ಲ, ಸೀದಾ ಆಡಬೇಕು.
ಸೀದಾ ಆಡ್ಬೇಕಲ್ಲ. ನಾನು ನಿಂತೀನಿ.
ಹ್ಞೂ, ಲೈನ್ ನಿಂತಿಲ್ಲ. ಹಾ, ನಡಿ, ಚಲೋ.
ಬೀಳಬಾರ್ದು, ಬೀಳಬಾರ್ದು, ಬೀಳಬಾರ್ದು.
See my magic power. ಇನ್ನ ಒಂದು ಹಾಕೊಳ್ಳಂದ್ರೆ ಆಯ್ತು, ಹಾಕಿದ್ರೆ. ಓ. ಯಾರು ನೀವೆಲ್ಲ? ಎಲ್ಲಿಂದ ಬಂದಿರಿ?
ಮಮ್ಮಿ.
ಯಾರೋ ಯಾರೋ ಗಿಲ್ಲಿ ಹೋದ ಹಣೆಯ ಬರ.
Okay, That is it.
So
The game of the winner is
Vaishu.
Daju, Daju.
So Vaishu ಅವರೇ, ನಿಮ್ಮ ಗೇಮಿಂದು experience. So winner is here, here, here. So ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ಚಪ್ಪಾಳೆ.
Thank you, thank you so much.
ಹಾ, ಸಾಕು. ಏನ್ ಸ್ಪೀಚ್ ಕೊಡ್ತೀರಿ ಕೊಡ್ರಿ ವಿನ್ನರ್ ಆಗಿದ್ದಕ್ಕೆ.
ಈ ನಾನು ವಿನ್ ಆಗಿದ್ದೀನಿ. ತುಂಬಾ ಖುಷಿ ಆಗ್ತಿದೆ.
ಹಾ, ನೆಕ್ಸ್ಟ್.
Can't express anything.
ಏ, ಪನಿಷ್ಮೆಂಟ್ ಇಲ್ಲ ಅಂದೀವಲ್ಲ ಅವಾಗೆ ನಾವು. ಇಲ್ಲ.
ಪನಿಷ್ಮೆಂಟ್ ಇದೆ ಅಲ್ವಾ? ಗೊತ್ತಿಲ್ವಾ ನಿಮಗೆ?
ಪನಿಷ್ಮೆಂಟ್ ಇಲ್ಲ.
ಪನಿಷ್ಮೆಂಟ್ ಇದು ಆಗಿದೆ. Punishment second round.
ಅಂದ್ರೆ ಇವಾಗ ಇನ್ನೊಂದು ರೌಂಡ್ ಚಾಲೂ ಮಾಡಮಿ, ಅದೇ ನಿನ್ ಪನಿಷ್ಮೆಂಟ್.
ಎಸ್, ಅದೇ ನನ್ನ punishment.
Okay, come, come.
ಅಷ್ಟು.
ಹಾ, ಪನಿಷ್ಮೆಂಟ್. ಹಾ, ಸೆಕೆಂಡ್ ರೌಂಡ್ ಬಿ ಅಲ್ಲಿ ಮತ್ತೆ ಅದು ಆಕಿ ತಿಂತಾಳ ಅನ್ನೋದು ಒಂದು ಇದು ಕರೆ ಚಲೋ. ನೀನು ಆಕಿ ತಿಂತಾಳ ಅನ್ನೋ ಒಂದು ಇದು ಕರೆ ಚಲೋ ಹಾಕ ನೀ. ಅದಕ್ಕೆ ನಿಂಗೆ ಇನ್ನೊಂದು ಚಾನ್ಸ್ ಕೊಡ್ತೀನಿ ತಗೋ.
ಚಲೋ ಬರ್ಲದು.
ವಾವ್, ಶಬಾಷ್.
ಬಿಸ್ಲಿ. ಫೈನಲಿ ನಾನು ಬಿಟ್ಟಿಲ್ಲ.
ಯಾಕೋ ಇವತ್ತಿನ ದಿನನೇ ಚಲೋ ಇಲ್ಲ.
ಬಾಟಲ್ ಸೀದೋಗಿದೆ ಗೊತ್ತಾ? ಚಂದದ. ಯಾರ್ದು?
ಓ, ಈಕಿನ್ ಸೆಕೆಂಡ್ ಅಲ್ಲ? ಈ ರೌಂಡ್ ಅಲ್ಲ? ಓಕೆ, ಈ ರೌಂಡಿಗೆ
ಬಾ.
ಏ!
ಚೀಟಿಂಗ್.
ಆಯ್ತು, ಚೀಟಿಂಗ್ ಮಾಡತ್ತಾಳಲ್ಲ ಆಕಿ. ಏನೋ ಚೀಟಿಂಗ್ ಮಾಡತ್ತಾಳ ಆಕಿ. ಬೀಳು ಅಣ್ಣ, ಬೀಳು ತಮ್ಮ. ಆಡ್ತೀರಿ? ಶಬಾಷ್.
ಸಾರಿ ಅಕ್ಕ, ಅಕ್ಕ, ಮ್ಯಾಗಿ ಕುಡಿ.
Excuse me.
First time ಬಿದ್ದಿದೆ.
ಫೈನಲಿ.
ಫೈನಲಿ.
ಬಿದ್ದೆ ಬಿಡ್ತು.
ಬಾಯ್ದ ಬಿತ್ತಲ್ಲ ಬಿಡು.
<laughs>
ಜಿಂಗ ಲಕ ಲಕ ಲಕ. ನಾನು ಪನಿಷ್ಮೆಂಟ್ ಹಾಕಿ.
ವಾ.
ये नहीं हो सकता है. हो सकता है दीदी के साथ.
ಟುಯಿ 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 ಟುಯಿ.
My God.
ಒಂದು.
हाँ,
ಒಂದು, ಟೂ. ನಾ ಒಂದೇ ಅಲ್ಲ ಈಗ.
ಟೂ.
ಒಂದೇ ಹಾಕ್ಬೇಕಲ್ಲ ಈಗ.
ನಾನೇ ಇದ್ದೀನಿ.
ಡ್ಯಾನ್ಸ್ ಮಾಡ್ಬೋದು.
ಫೈನಲಿ ಎಸ್, ಸೆಕೆಂಡ್ ಬಂದ್ ಬಿತ್ತು ಬಿತ್ತು.
ಲಾಸ್ಟ್.
Funny are going on.
ಯಾರು? ನಾನೇ ಅಲ್ಲ?
ನಾನೇ.
ನಾ ಯಾರು ಆಗೋದು? ಓ, ಸೆಕೆಂಡ್.
ಹಾ.
ಥರ್ಡ್. ಸೆಕೆಂಡ್ ಅಲ್ಲ, ಥರ್ಡ್.
ಓ, ವಯಸ್ಸು ಗೆದ್ದಿದ್ದಾಳೆ ಮತ್ತೆ ಗ್ರೌಂಡ್. ಇದ್ರ ಸಲಕ ಒಂದು ಪಾನಿಪುರಿ.
ಸೊ ಇದು ಈ ಸಲ ಬಿ ತುಂಬ ದುಃಖದಿಂದ ಹೇಳಬೇಕು ಅಂತಂದರೆ, ನಾನು ವಿನ್ ಆಗಿ ಬಂದು ಮತ್ತೆ ಇವ್ರಿಗೆ ಚಾನ್ಸ್ because ಬಂದಿದ್ದು. ಸೊ ಈ ಗೇಮ್ನಲ್ಲಿ ವಿನ್ ಆಗಿದ್ದ ಸ್ಪರ್ಧಿ ವೈಷ್ಣವಿ ಅವ್ರಿಗೆ clap.
Thank you so much.
Game ಮಾಡಿ ಏನು ಅನ್ಸ್ಲತ್ತು ತವ ತಂಗವ?
ತುಂಬ ಖುಷಿ ಆಗ್ತಿದೆ ಯಾಕವ್ವ?
ಯಾಕೆ?
ಆಯ್ತಲ್ಲ, ಮುಗೀತಲ್ಲ ಗೇಮ್ ಮಾಡಿದ್ದೀಗ.
ಆಯ್ತು, ಈಗ ಪನಿಷ್ಮೆಂಟ್ ಕೊಡ್ಬೇಕಲ್ವ ನಾನು?
ಅದನ್ನ ಪನಿಷ್ಮೆಂಟ್ ಅಂತ ಹೇಳಿಲ್ಲ ಎಲ್ಲ.
ಆದ್ರೆ ನಾನು ಕೊಡ್ಬೇಕಲ್ಲ, ಗೇಮ್ ವಿನ್ನರ್ ನಾನು. ಪನಿಷ್ಮೆಂಟ್.
ಓಕೆ, ಪನಿಷ್ಮೆಂಟ್ ಇವಾಗ.
Sit ups, sit ups.
ಹಂಗಂದ್ರೆ?
ಪುಟ್ ಬೈಟ್.
ಹಂಗಂದ್ರೆ?
ऊपर नीचे.
ಓಕೆ, ಎಷ್ಟು?
15.
ಒಬ್ಬರಿಗೆ 15 15. ಇಲ್ಲ, ನಾ ಬಿ ಯಾರು ಜಾಸ್ತಿ ತಿಂದಾರ ಅವ್ರಿಗೆ ಕಡಿಮೆ, ಯಾರು ಕಡಿಮೆ ತಿಂದಾರ ಅವ್ರಿಗೆ ಹಾ, ಹಿಂಗ.
ಹೆಚ್ಚು.
ನಾ ಜಾಸ್ತಿ ತಿಂದೇನ ಅಂತ.
ಏ, ಇವಾಗ ನಾ ಹೆಚ್ಚಿಗೆ ತಿಂದಿನಿಲ್ಲ.
5.
ನಾ ಟೂ ತಿಂದಿನಲ್ಲ, ಟೂ ತಿಂದಿನಿ. ನೀ?
5 ಕೊಡು.
ಸೇಮ್.
ನಾವಿಬ್ರು 10 10 ಹೊಡಿತೀವಿ, ಅವ್ರಿಗೆ 15.
ನಾನು ಟೂನೇ ತಿಂದಿಲ್ಲ.
ಟೂ ತಿಂದನಾ?
ಮತ್ತೆ?
ಹಾ, ಒಂದ್ ಬಿ ತಿಂದಿಲ್ಲ. ಒಂದ್ ಬಿ ತಿಂದಿಲ್ಲ ಅಪ್ಪು. ಆಯ್ತು, ಏನು ಬೇಡ, ಎಲ್ಲರೂ 15 15 ಅಂತ 15 15 ಹೊಡೆಯಣ. ಸ್ಟಾರ್ಟ್ ಅಪ್ಪು. ಕೈ ಹಿಡ್ಕೊಂಡು 15.
15.
ಅಲ್ಲೇನು ಇಲ್ಲ. ಹೊಡಿ. ಇಲ್ಲ, ಏನೂ ಇಲ್ಲ, ಸ್ಟಾರ್ಟ್ ಮಾಡು.
1, 2, 3, 4, 5, 6,
ಚಲೋ.
7, 8, 9, 10. ಇನ್ನ 15 ಅವ. 11,
5 ಅವ.
12, 13, 14, 15.
Chinku Chinku.
1, 2,
Chinku. 3,
4, 5, 6, 7, 8, 9, 10,
7, 8, 9, 11,
12, 13, 14, 15.
1, 2, 3, 4,
5, 6, 7, 8, 9,
8, 9,
10,
11,
11, 10 ಆಯ್ತು, 10 ಆಯ್ತು.
10, 11, 12, 12, 12.
ಖುಷಿ ಪನಿಷ್ಮೆಂಟ್ ಎಲ್ಲರಿಗೂ ಸಿಕ್ಕಿದಾಯ್ತು. ನಿಂಗೆ ಖುಷಿನೇ ಆಗ್ತದೆ, ಯಾಕೆ ಹೇಳು? ನಾವು ಪನಿಷ್ಮೆಂಟ್ ನಾವು ಅನುಭವಿಸ್ತೀವಿ, ನಮಗೆ ಗೊತ್ತು. ಸೊ ಇದೇ ರೀತಿ ಇನ್ನೂ ಹೆಚ್ಚಿನ ಗೇಮ್ಸಿಂದು ವಿಡಿಯೋಸ್ ಬೇಕಂದ್ರೆ ನಮ್ಮ ಚಾನಲ್ನ
ಸಬ್ಸ್ಕ್ರೈಬ್ ಮಾಡಿ,
ವಿಡಿಯೋನ
ಲೈಕ್ ಮಾಡಿ.
ಸೊ ಕಮೆಂಟಲ್ಲಿ ತಿಳಿಸಿ ವಿಡಿಯೋಸ್ ಇನ್ನೂ ಬೇಕಂತಂದರೆ. ಅಲ್ಲಿವರೆಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್.